ಸಮಸ್ತ ಕೇಂದ್ರೀಯ ಜಮಿಯತುಲ್ ಉಲಮ ಎನ್ನುವಂತಹ ಇಸ್ಲಾಂ ಧರ್ಮದ ನೈಜ ಆಶಯ ಆದರ್ಶವನ್ನು ಇಲ್ಲಿ ಬೋಧಿಸುತ್ತಿರುವಂತಹ, ಜಗತ್ತಿನ ಉದ್ದಗಲಕ್ಕಿರುವಂತಹ ಅತ್ಯಂತ ಹೆಸರುವಾಸಿಯಂತಹ ಒಂದು ಸಂಘಟನೆಯಾಗಿದೆ ಸಮಸ್ತ ಕೇಂದ್ರೀಯ ಜಮಿಯತುಲ್ ಉಲಮ. ಇದರ ವಿವಿಧ ಉಪಸಮಿತಿಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಉಪಸಮಿತಿಯಾಗಿದೆ SKSSF, ಸಮಸ್ತ ಕೇಂದ್ರೀಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್. ಧಾರ್ಮಿಕವಾಗಿಯೂ ಅದೇ ರೀತಿ ಎಲ್ಲ ಸ್ತರಗಳಲ್ಲಿ ತನ್ನ ಕಾರ್ಯಕ್ಷೇತ್ರವನ್ನು ವ್ಯಾಪಿಸಿರುವಂತಹ ಅತ್ಯಂತ ಮಾದರಿಯೋಗ್ಯವಾದಂತಹ ಸಂಘಟನೆ SKSSF. ರಾಷ್ಟ್ರ ಪ್ರೇಮದ ಭಾಗವಾಗಿ ಇಲ್ಲಿನ ರಾಷ್ಟ್ರೀಯ ಹಬ್ಬಗಳನ್ನು ಬಹಳಷ್ಟು ಗೌರವದಿಂದ ಕಾಣುತ್ತಾ ಅದನ್ನು ಆಚರಿಸುತ್ತಿರುವಂತಹ ಸಂಘಟನೆ ಕೂಡ ಹೌದು. ಆಗಸ್ಟ್ 15ರಂದು ಫ್ರೀಡಮ್ ಸ್ಕ್ವೇರ್ ಎಂಬ ಹೆಸರಿನಲ್ಲಿ ಬೃಹತ್ತಾಗಿ ಎಲ್ಲ ವಲಯ ಕೇಂದ್ರಗಳಲ್ಲಿ SKSSF ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಅದೇ ರೀತಿ ಪ್ರಜಾಪ್ರಭುತ್ವವನ್ನು ಕೊಂಡಾಡುವಂತಹ ಗಣರಾಜ್ಯೋತ್ಸವ ಅಂಗವಾಗಿ ಜನವರಿ 26ರಂದು SKSSFನ ಜಿಲ್ಲಾ ಕೇಂದ್ರಗಳಲ್ಲಿ, ಟೋಟಲಿ ನೂರಾರು ಜಿಲ್ಲಾ ಕೇಂದ್ರಗಳಲ್ಲಿ ಮಾನವ ಸರಪಳಿ ಕಾರ್ಯಕ್ರಮ, ರಾಷ್ಟ್ರ ರಕ್ಷಣೆಗೆ ಸೌಹಾರ್ದತೆಯ ಸಂಕಲ್ಪ ಎಂಬ ಕಾರ್ಯಕ್ರಮ ನಡೆಸುವಂತಹ ಬೃಹತ್ ಸಾವಿರಾರು ಜನರನ್ನು ಸೇರಿಸಿಕೊಂಡು ಹಿಂದೂ, ಮುಸ್ಲಿಂ, ಕ್ರೈಸ್ತರ ಭೇದ ಭಾವವಿಲ್ಲದೆ ಎಲ್ಲರನ್ನ ಸ್ವಾಗತಿಸಿಕೊಂಡು ಎಲ್ಲ ಧರ್ಮೀಯರ ಸಂದೇಶವನ್ನು ನೀಡುವಂತಹ ಬೃಹತ್ ಕಾರ್ಯಕ್ರಮವಾಗಿದೆ ಮಾನವ ಸರಪಳಿ. ಪ್ರಸ್ತುತ ವರ್ಷದಲ್ಲಿ karnataka ದ 13 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ನಮ್ಮ SKSSF Dakshina Kannada East ಜಿಲ್ಲಾ ಸಮಿತಿ ಈ ವರ್ಷದಲ್ಲಿ ಕುಂಬ್ರ ವಲಯವನ್ನು ಕುಂಬ್ರ ವಲಯದಲ್ಲಿ ಕುಂಬ್ರ ಜಂಕ್ಷನ್ನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಈ ಒಂದು ಸಂದೇಶವನ್ನು ಇಲ್ಲಿ ನಾವು ನೀಡುವುದಕ್ಕಾಗಿ ಈ ಒಂದು ಗೋಷ್ಠಿಯನ್ನು ಕರೀತಾ ಇದ್ದೇವೆ. ಇನ್ಶಾ ಅಲ್ಲಾ ಜನವರಿ 26ರಂದು ಈ ಕಾರ್ಯಕ್ರಮದ ಭಾಗವಾಗಿ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಧ್ವಜಾರೋಹಣವನ್ನು SKSSF Kumbra ವಲಯ ಅಧ್ಯಕ್ಷರಾಗಿರುವಂತಹ ಮನ್ಸೂರ್ ಅಸ್ಲಮಿ ಅವರು ನೆರವೇರಿಸಲಿದ್ದಾರೆ. ತದ ಬಳಿಕ ಜಿಲ್ಲೆಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ SKSSF 2 ಜಿಲ್ಲೆಗಳಾಗಿ ವಿಭಜಿಸಿದ್ದೇವೆ, ಈಸ್ಟ್ ಜಿಲ್ಲಾ ಸಮಿತಿ ಮತ್ತು ವೆಸ್ಟ್ ಜಿಲ್ಲಾ ಸಮಿತಿ. ವೆಸ್ಟ್ ಜಿಲ್ಲಾ ಸಮಿತಿಯ ಮಾನವ ಸರಪಳಿ ಕಾರ್ಯಕ್ರಮ mangaluru ಇನಲ್ಲಿ ಕೇಂದ್ರವಾಗಿಸಿಕೊಂಡು ರಾಜಾಜಿ ನಗರ್ನ ಪಾರ್ಕ್ನಲ್ಲಿ ಕಾರ್ಯಕ್ರಮ ನಡೆಯುವಾಗ, ನಮ್ಮ ಈಸ್ಟ್ ಜಿಲ್ಲಾ ಕಾರ್ಯಕ್ರಮ ಕುಂಬ್ರದಲ್ಲಿ ನಡೆಯುವಂಥದ್ದು. 144 ಶಾಖೆ ಈಸ್ಟ್ ಜಿಲ್ಲೆಯಲ್ಲಿದ್ದು, ಆ 144 ಶಾಖೆಯಿಂದಲೂ ಕೂಡ ಕಾರ್ಯಕರ್ತರು, ಅದೇ ರೀತಿ ದಫ್, ಸ್ಕೌಟ್, ಫ್ಲವರ್ ಶೋ ಮೊದಲಾದ ತಂಡಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆದ್ದರಿಂದ ಮಧ್ಯಾಹ್ನದ ಊಟದ ವ್ಯವಸ್ಥೆ ಎಲ್ಲ ಕಾರ್ಯಕರ್ತರಿಗೆ ಅಪ್ಲೋಡ್ ಹಾಲ್ನಲ್ಲಿ ನಾವು ಮಾಡಲಿದ್ದು, 12:30ರಿಂದ 1:30ರವರೆಗೆ ಊಟದ ವ್ಯವಸ್ಥೆಯನ್ನು ಆ ಕಾರ್ಯಕ್ರಮದಲ್ಲಿ ನಾವು ಏರ್ಪಡಿಸಿದ್ದೇವೆ. ಅದೇ ರೀತಿ ತದ ಬಳಿಕ 1 ಗಂಟೆ 1:30 ನಂತರ ನಮಾಜ್ ಪೂರ್ತಿಗೊಳಿಸಿಕೊಂಡು 2 ಗಂಟೆಗೆ ಸರಿಯಾಗಿ ರಾಷ್ಟ್ರ ರಕ್ಷಣೆಯ ಸೌಹಾರ್ದತೆಯ ಸಂಕಲ್ಪದ ಈ ದೇಶದ ಪ್ರಜಾಪ್ರಭುತ್ವದ ಸಂದೇಶವನ್ನು ಮೊಳಗಿಸುವಂತಹ ಬೃಹತ್ ಕಾಲ್ನಡಿಗೆ ಜಾಥಾವು ನಮ್ಮ ಅಬ್ರಾಡ್ ಹಾಲ್ನಿಂದ 2 ಗಂಟೆಗೆ ಸರಿಯಾಗಿ ಆರಂಭಿಸಿಕೊಂಡು ಇನ್ಶಾ ಅಲ್ಲಾ 3 ಗಂಟೆಗೆ ಕುಂಬ್ರ ಜಂಕ್ಷನ್ಗೆ ಆ ಒಂದು ರ್ಯಾಲಿ ಮುಕ್ತಾಯಗೊಳಿಸಿಕೊಂಡು ಸಭಾ ಕಾರ್ಯಕ್ರಮ, ಮಾನವ ಸರಪಳಿಯ ಸಭಾ ಕಾರ್ಯಕ್ರಮ 3 ಗಂಟೆಗೆ ಸರಿಯಾಗಿ ಕುಂಬ್ರ ಜಂಕ್ಷನ್ನಲ್ಲಿ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಧುರೀಣರು ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮದ ದುವಾಶೀರ್ವಚನೆಯನ್ನ ನಂಜೆ ನಮ್ಮ karnataka ಇಸ್ಲಾಮಿಕ್ ಅಕಾಡೆಮಿ ಸಂಸ್ಥೆಯ ಪ್ರಾಂಶುಪಾಲ ಆಗಿರುವಂತಹ ಮದನಿ ಉಸ್ತಾದ್ರವರು ದುವಾಶೀರ್ವಚನೆ ನೆರವೇರಿಸಲಿದ್ದಾರೆ. ತದ ಬಳಿಕ ಕಾರ್ಯಕ್ರಮದಲ್ಲಿ ಆರಿಸ್ ಕೌಸರಿ, ನಾನು ಪ್ರಧಾನ ಕಾರ್ಯದರ್ಶಿ, ಸ್ವಾಗತವನ್ನು ಮಾಡಲಿದ್ದೇನೆ. ತದ ಬಳಿಕ ಸಮಸ್ತ ಕೇಂದ್ರೀಯ ಜಮಿಯತುಲ್ ಉಲಮಾ ಇದರ ಗೌರವಾನ್ವಿತ ಕೇಂದ್ರ ಸಮಿತಿಯ ಸದಸ್ಯರಾಗಿರುವಂತಹ, ಅದೇ ರೀತಿ ಜಿಲ್ಲೆಯ ಅತ್ಯಂತ ಉನ್ನತ ಆಲಿಮರಾಗಿರುವಂತಹ ಗೌರವಾನ್ವಿತ ಬಮ್ರಾನ ಅಬ್ದುಲ್ ಖಾದರ್ ಅಲ್ ಕಾಸಿಮ್ ಉಸ್ತಾದರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ತದ ಬಳಿಕ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯ ಪ್ರತಿನಿಧಿಗಳು ಕೂಡ ಭಾಗವಹಿಸಲಿದ್ದಾರೆ. ಸಂದೇಶ ಭಾಷಣವನ್ನು SKSSF Karnataka ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ karnataka ದ ಅತಿ ದೊಡ್ಡ ಅವರು ವಾಗ್ಮಿ ಕೂಡ ಆಗಿದ್ದಾರೆ ಅನೀಸ್ ಕೌಸರಿ ಅವರು ಕಾರ್ಯಕ್ರಮದಲ್ಲಿ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಅದೇ ರೀತಿ ಮತ್ತೋರ್ವ ಖ್ಯಾತ ವಾಗ್ಮಿಗಳಾಗಿರುವಂತಹ ನಿಕೇತ್ ರಾಜ್ ಮೌರ್ಯ ಇವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ, ಸಂದೇಶ ಭಾಷಣ ಮಾಡಲಿದ್ದಾರೆ. ಅದೇ ರೀತಿ ನಮ್ಮ ಕಾರ್ಯಕ್ರಮದಲ್ಲಿ ಪುತ್ತೂರಿನಲ್ಲಿ ಅತ್ಯಂತ ಸೌಹಾರ್ದತಪರವಾಗಿ ಎಲ್ಲರಿಂದ ಒಡನಾಡಿಯಾಗಿರುವಂತಹ ಈಶ್ವರ್ ಭಟ್ ಇವರು ಕೂಡ ಕಾರ್ಯಕ್ರಮದಲ್ಲಿ ಸಂದೇಶ ಮಾತನಾಡಲಿದ್ದಾರೆ. ಅದೇ ರೀತಿ ನಮ್ಮ ಪುತ್ತೂರು ಫಿಲೋಮಿನಾ ಸೈಂಟ್ ಇದರ ಸಂಸ್ಥೆಯ ಪ್ರಾಂಶುಪಾಲ ಆಗಿರುವಂತಹ ರೆವರೆಂಡ್ ಮೊಂತೇರೋ ಇವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಸಂದೇಶ ಭಾಷಣ ಮಾಡಲಿದ್ದಾರೆ. ಅದೇ ರೀತಿ ಪ್ರತ್ಯೇಕವಾಗಿ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸುವವರು karnataka ಸರ್ಕಾರದ ಆರೋಗ್ಯ ಸಚಿವರು ಮತ್ತು ಅದೇ ರೀತಿ ದಕ್ಷಿಣ ಕನ್ನಡ ಉಸ್ತುವಾರಿಗಳಾಗಿರುವಂತಹ ದಿನೇಶ್ ಗುಂಡೂರಾವ್ ಇವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅದೇ ರೀತಿ ಪುತ್ತೂರು ತಾಲೂಕಿದರ ಗೌರವಾನ್ವಿತ ಅಶೋಕ್ ಕುಮಾರ್ ರೈ ಶಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ MS Mohammed Badagannur ಮೊದಲಾದಂತಹ ಗಣ್ಯರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಷ್ಟ್ರದ ರಕ್ಷಣೆಗಾಗಿ ಸೌಹಾರ್ದತೆ ಸಂಕಲ್ಪ ವಹಿಸುವಂತಹ ಪ್ರತಿಜ್ಞಾ ವಿಧಿ ಸಾವಿರಾರು ಕಾರ್ಯಕರ್ತರು ಸೇರಿಕೊಂಡು ಎಲ್ಲರೂ ಕೂಡ ಒಂದು ಸರಪಳಿಯಾಗಿ ಒಂದೇ ರೀತಿಯಲ್ಲಿ ಎಲ್ಲ ಕೈ ಸೇರಿಸಿಕೊಂಡು ಪ್ರತಿಜ್ಞೆಯನ್ನು ಕೂಡ ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸುವವರು SKSSF ಇದರ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾಗಿರುವಂತಹ ಮುಹಮ್ಮದ್ ನವವಿ ಇವರು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಪ್ರತ್ಯೇಕವಾಗಿ ಈ ಕಾರ್ಯಕ್ರಮ ಈ ವರ್ಷದಲ್ಲಿ ಬಹಳಷ್ಟು ವಿಜೃಂಭಣೆಯೊಂದಿಗೆ ಒಂದು 5-6 ಸಾವಿರ ಕಾರ್ಯಕರ್ತರು ಸೇರುವಂತಹ ನಿರೀಕ್ಷೆ ಕೂಡ ಇದೆ. ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಚೇರ್ಮನ್ ಬಹಳಷ್ಟು ಶೈಕ್ಷಣಿಕವಾಗಿ ದುಡಿತಿರುವಂತಹ ಅವರು ನಾಯಕರು ಕೂಡ ಆಗಿದ್ದಾರೆ. KH Mohammed ಇವರು ಸ್ವಾಗತ ಸಮಿತಿಯ ಚೇರ್ಮನ್ ಆಗಿದ್ದಾರೆ. ಇವರು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಕುರಿತುಕೊಂಡು ಪ್ರಾಸ್ತಾವಿಕವಾಗಿ ಭಾಷಣವನ್ನು ನಡೆಸಲಿದ್ದಾರೆ.